ಎಲ್ಲರಿಗೂ ನಮಸ್ಕಾರ. ನನ್ನನ್ನ ಈ ದಿನ ಬಲ್ಲ ಗ್ರಾಮ ಪಂಚಾಯತಿ ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿರುವ ಎಲ್ಲ ನನ್ನ ಆ, ಸಹೋದ್ಯೋಗಿ ಸದಸ್ಯರಾದ ಆ, ವಸಂತಮ್ಮ ಆನಂದ್, ಸುಬ್ರಹ್ಮಣಿ, ಆ, ಭಾರತಿ, ಆ, ಜಾನಕಮ್ಮ, ಬಾಬು ಶ- ಹಾಗೂ ಗ್ರಾಮಸ್ಥರು, ಎಲ್ಲ ಗ್ರಾಮದ ಹಿರಿಯರು ನನಗೆ ಸಹಕಾರ ಕೊಟ್ಟು ನನ್ನನ್ನು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಮಾಡಿದ್ದಾರೆ. ಅವರಿಗೆಲ್ಲರಿಗೂ ನನ್ನ ಕೃತಜ್ಞತೆಗಳು.
ಈಗ ಹೊಸದಾಗಿ ಉಪಾಧ್ಯಕ್ಷರಾಗಿದ್ರಲ್ಲ, ಊರ್ನೇನು ಅಭಿವೃದ್ಧಿ ಮಾಡ್ತಾರೆ, ಹೆಂಗೆ ಹಂಗೆ ಬರ್ತೀರಾ?
ಊರ್ನ ಅಭಿವೃದ್ಧಿ ಮಾಡ್ತೀವಿ.
ಮಾತು ಹೇಳ್ಬೇಕಲ್ಲ.
ಪ್ರತಿಯೊಬ್ಬ ಸದಸ್ಯರಿಗೂ ನಾನು
ಪ್ರತಿ- ಪ್ರತಿಯೊಂದು ಹಳ್ಳಿ, ಹದಿನಾಲ್ಕು ಹಳ್ಳಿಯಲ್ಲಿ ನನ್ನ ಒಂದು ಕೊಡುಗೆ ಕೊಡ್ಬೇಕಂತ ನಾನು ಉಪಾಧ್ಯಕ್ಷನಾಗಿದ್ದೀನಿ, ಕೊಡ್ತೀನಿ ಅಂತ ನನಗೆ ಆಶ್ವಾಸನೆ ಇದೆ. ಮತ್ತೊಮ್ಮೆ ಕೆಲವೊಂದು ನನಗೆ ಮೊದಲನೇ ಟೈಮಲ್ಲಿ ಮಾತಾಡ್ತಾ ಇರೋದು ಕೆಲವೊಂದು ತಪ್ಪುಗಳು ಬಂದಿರ್ಬೋದು. ಫಸ್ಟ್ನೇದಾಗಿ ಎಲ್ಲರೂ ಹದಿನೇಳು ಜನ ಸೇರಿ ನನ್ನನ್ನು ಗುರುತಿಸಿ ಎಲೆಕ್ಷನ್ ಇಲ್ದಿರೆ ಇನಾಮಿನೇಷನ್ ಇನಾಮ ಇನಾಮಿನೇಷನ್ ಆಗಿ ಮಾಡಿದ್ದಾರೆ. ಅದರಲ್ಲಿ ಪಂಚಾಯತಿ ಮೆಂಬರ್ಗಳು ಮತ್ತೆ ಜೆ ಡಿ ಎಸ್ ಮುಖಂಡರಾದಂಥ ಹರೀಶ್ ಅವರು ಎಲ್ಲರೂ ಸೇರಿ ನನ್ನನ್ನು ಅವರೋಧವಾಗಿ ಆಯ್ಕೆ ಮಾಡಿದ್ದಾರೆ. ಅವರೆಲ್ಲರಿಗೂ ನನ್ನ ಕೃತಜ್ಞತೆಗಳು. ಅವರ ನಂಬಿಕೆಯನ್ನು ಉಳಿಸ್ಕೊಂತೀನಿ ಅಂತ ಈ ಸಂದರ್ಭದಲ್ಲಿ ತಿಳಿಸ್ತಾ ಇರ್ತೀನಿ.
ಇಲ್ಲಿ ನೆರೆದಿರ್ತಕ್ಕಂಥ ಎಲ್ಲ ಸದಸ್ಯರು ಬಂದಿದ್ದಾರೆ, ಊರಿನ ಗ್ರಾಮಸ್ಥರು ಎಲ್ಲ ಬಂದಿದ್ದಾರೆ, ಎಲ್ರಿಗೂ ನಮಸ್ಕಾರಗಳು. ಮೊದಲಿಗೆ ನಮ್ಮ ಯುವ ನಾಯಕ ನಮ್ಮ ಹರೀಶ್ ಅಣ್ಣವ್ರಿಗೆ ನಮ್ಮ ಬಾಬಣ್ಣ, ನಮ್ಮ ನಮ್ಮ ಅಧ್ಯಕ್ಷರ ಕಡೆಯಿಂದ ಧನ್ಯವಾದಗಳು ಹೇಳ್ತಾ ಇದ್ದೀವಿ. ಯಾಕಂದ್ರೆ ನಮ್ಮ ಬಾಬಣ್ಣವರು ಎಲ್ಲ ವ್ಯವಸ್ಥೆಯಲ್ಲೂ ಹರೀಶಣ್ಣ ಯಾವ ಥರ ಹೇಳಿದ್ರೆ ಆ ಥರ ಮಾಡ್ಕೊಂಡು ಹೋಗ್ತಾ ಇದ್ದಾರೆ. ಅವ್ರಿಗೂ ಅಡ್ಡಿ ಇಲ್ಲ, ಇವ್ರಿಗೂ ಅಡ್ಡಿ ಇಲ್ಲ. ಮುಂದಿನ ನಮ್ಮ ಹಳ್ಳಿಗಳಲ್ಲಿ ಏನ್ ಬೇಕೋ ವ್ಯವಸ್ಥೆ ಮಾಡೋ ಥರ ನಮ್ಮ ಹರೀಶಣ್ಣವರು, ನಮ್ಮ ಅಧ್ಯಕ್ಷರು, ನಮ್ಮ ಉಪಾಧ್ಯಕ್ಷರು ಮುಂದಿನ ಕಾರ್ಯಗಳನ್ನು ನಿಲ್ಲಿಸಬೇಕು ಅಂತ ನಾವೆಲ್ಲರನ್ನು ಮನವಿ ಮಾಡ್ಕೊಂಡು ಕೇಳ್ತಾ ಇದ್ದೀವಿ.
ಎಲ್ಲರಿಗೂ ನಮಸ್ಕಾರ. ಈ ಈ ದಿನ ನಮ್ಮ ಎಸ್ ಕೆ ಹರೀಶಣ್ಣ ಅವರ ಮುಖ ಮುಖಂಡತ್ವದಲ್ಲಿ ಮತ್ತೆ ಅಸಲಿ ಹತ್ಕೊಂಡೆ ನಮ್ಮ ಸುಬ್ಬಣ್ಣ ಅವರ ಮುಖ ಮುಖಂಡತ್ವದಲ್ಲಿ ಮತ್ತೆ ಎಲ್ಲ ಯುವ ನಾಯಕರು ಮತ್ತೆ ಎಲ್ಲ ಹಳ್ಳಿಯ ಯುವ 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 ಮುಖಂಡರು, ಎಲ್ಲ ಮುಖಂಡರು ಸೇರಿ ನಮ್ಮ ಅಸಲಿ ಹತ್ತಿಕುಂಟೆ ಬಾಬು ಅವ್ರನ್ನ ಇವತ್ತು ಉಪಾಧ್ಯಕ್ಷರನ್ನಾಗಿ ಆಯ್ಕೆ ಆಯ್ಕೆ ಮಾಡಿದ್ದಾರೆ. ಒಳ್ಳೆ ವ್ಯಕ್ತಿ, ಒಳ್ಳೆ ಹುಡುಗ, ಏನೋ ಎಲ್ಲ ಎಲ್ಲ ಕಡೆ ಹೋಗ್ತಾನೆ, ಸ್ವಲ್ಪ ಅಭಿವೃದ್ಧಿ ಇದೆ ಅಂದ್ಬಿಟ್ಟು ಎಲ್ಲರೂ ಸೇರಿಬಿಟ್ಟು ಒಂದು ಚರ್ಚೆ ಮಾಡಿ ಮಾತಾಡಿ ಎಲ್ಲಾ ಸದಸ್ಯರು ಮತ್ತೆ ಅಧ್ಯಕ್ಷರು ಸೇರಿಬಿಟ್ಟು ಒಟ್ಟಾಗಿ ಕೂಡಿ ಇವಾಗ ನಾವು ಉಪಾಧ್ಯಕ್ಷರನ್ನಾಗಿ ಮಾಡಿದ್ದಾರೆ. ಅವರು ಇನ್ಮೇಲೆ ಎಲ್ಲಾ ಹಳ್ಳಿಗಳ ಕಡೆ ಭೇಟಿ ಕೊಟ್ಟು ಅಧ್ಯಕ್ಷರ ಜೊತೆ ಕೈ ಜೋಡಿಸಿ ಎಲ್ಲ ಅಭಿವೃದ್ಧಿ ಮಾಡ್ತಾರೆ ಅಂದ್ಬಿಟ್ಟು ನಮ್ಗೊಂದು ಭರವಸೆ ಇದೆ, ಒಂದು ಆಸೆ ಇದೆ. ಅದನ್ನು ಸಕಾಲಕ್ಕಾಗಿ ನಡ್ಕೊಂಡು ಈ ಒಂದು ಎಷ್ಟು ದಿನ, ಇನ್ನೊಂದು ವರ್ಷ ಇದೆ, ಆ ವರ್ಷದಲ್ಲಿ ಅವ್ರ ಕೈಯಲ್ಲಿ ಆದಷ್ಟು ಸ್ವಲ್ಪ ಅಭಿವೃದ್ಧಿ ಮಾಡಲಿ. ಸ್ವಲ್ಪ ಲೈಟ್ಗಳು ಮತ್ತೆ ಚರಂಡಿಗಳು, ಒಂದು ನೀ- ನೀರಿನ ವ್ಯವಸ್ಥೆ ಇವೆಲ್ಲ ಸ್ವಲ್ಪ ಸಕಾಲಕ್ಕೆ ರೆಡಿ ಮಾಡಿ ಮ- ಮ- ಮಾಡ್ಕೊಳ್ಳಿ ಅಂದ್ಬಿಟ್ಟು ಒಂದು ಆಸೆ ನಮಗಿದೆ. ಅವ್ರು ಮಾಡ್ತಾರೆ ಅಂತ ಕಂಡು ಖಂಡಿತ ಒಂದು ಭರವಸೆ ನಮಗಿದೆ. ಈ ಎರಡು ಮಾತು ಮಾತು ಮಾತಾಡೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನನಗೆ ಧನ್ಯವಾದಗಳು ಎಲ್ರಿಗೂ.
ಈ ದಿನ ಬಲ್ಲ ಗ್ರಾಮ ಪಂಚಾಯತಿಯ ಏನು ಉಪಾಧ್ಯಕ್ಷರ ಸ್ಥಾನದಲ್ಲಿ ಇದ್ರು, ಇವಾಗ ಆಯ್ಕೆಯಾಗಿರುವ ನಮ್ಮ ಅಸ್ಲೇತ್ ಕುಂಡೆ ಎನ್ ಬಾಬು ಅವರು ಪರೋಕ್ಷವಾಗಿ ಜಾತಿ ಬೇಲ ಭೇದವಿಲ್ಲದೆ, ಯಾವುದೇ ಚುನಾವಣಾ ಅಧಿಕಾರ ಇಲ್ಲದೆ ಅವರನ್ನು ಆಯ್ಕೆ ಮಾಡಿರ್ತಾರೆ. ಅದಕ್ಕೆ ಅವರಿಗೆ ನಮ್ಮ ಊರಿನ ಪರವಾಗಿ ಮತ್ತೆ ಎಲ್ಲ ಗ್ರಾಮಗಳ ಪರವಾಗಿ ವ- ವಂದನೆಗಳನ್ನು ಸಲ್ಲಿಸ್ತಾ, ಏನು ಈ ಬಾಕಿ ಕೆಲಸಗಳಿದೆ ಊರಿನಲ್ಲಿ ಮತ್ತೆ ಕಾಮಗಾರಿ ಕೆಲಸಗಳಲ್ಲಿ, ಚರಂಡಿ ವ್ಯವಸ್ಥೆಯಲ್ಲಿ, ನೀರಿನ ಕಿರುಕುಳ ಆಗಿರ್ಬೋದು, ಯಾವುದೇ ತರಹದ ಒಂದನ್ನು ಜಾತಿ ಭೇದವಿಲ್ಲದೆ ಅವರು ಪೂರೈಸಿಕೊಡ್ಬೇಕಾಗಿ ಅವ್ರನ್ನ ಮನವಿ ಮಾಡ್ಕೊಳ್ತಿದ್ದೀವಿ.